ಹಾ ಹಾ ಹಾಡು, ಸುಮ್ಮನೆ ಹಾಡು.
ನಾರಾಯಣ ಸತ್ತ ನಾರಾಯಣ.
ಅದು ಸತ್ಯನಾರಾಯಣಲ್ಲಿ ಸತ್ಯ ಸತ್ಯನಾರಾಯಣ.
ಓಹೋ, ಸತ್ಯನಾರಾಯಣ.
ಹಾ.
ಓಕೆ ಗುರುಗಳೇ. ನಾರಾಯಣ ಸತ್ಯನಾರಾಯಣ ನಾರಾಯಣ ಹರಿ ನಾರಾಯಣ.
ಮಗು ಪ್ರಹ್ಲಾದ, ಪದೇ ಪದೇ ಹರಿಯ ನಾಮ ನನ್ನ ಮುಂದೆ ಮಾಡಿ ಕೋಪಕ್ಕೆ ದಾರಿ ಮಾಡ್ತಿರ್ವೆ.
ಅಪ್ಪಾಜಿ, ಅಪ್ಪಾಜಿ, ಆ ಹರಿಯ ನಾಮಸ್ಮರಣೆ ಪುಣ್ಯಕ್ಕೆ ದಾರಿ. ಅಂದಾಗಿ ಕೋಪ ಬೇಕೇ?
ಹರಿ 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 ಎಲ್ಲ ಹರಿ.
ಎಲ್ಲಿ ಬೇಕಾದ್ರೆ ಹರಿ. 3 ಎಕರೆ ಹೊಲ ನಿಂದೈತಿ, ಎಲ್ಲಿ ಬೇಕಾದ್ರೆ ಹರಿ.
ಹಂಗಲ್ಲಲ್ಲಿ ಈ ಕಂಬದಲ್ಲಿದ್ದಾನೆ ಅಪ್ಪಾಜಿ, ಈ ಕಂಬದಲ್ಲಿದ್ದಾನೆ. ಅದು ಬಿಟ್ಟು 3 ಎಕರೆ ಹೊಲ ನನ್ನದೈತಿ, ಎಲ್ಲಿ ಬೇಕಾದ್ರೆ ಹರಿ ಅಂದ್ರೆ ಹಂಗಲೇ.
ನೀವು ಅಂದ್ರಲ್ಲ ಹರಿ ಹರಿ ಅಂತ. ಓ ಸಾಂಗಲ್ರಿ ಸರ, ಭಕ್ತರ ಕಡೆ ಜಾನಪದ ಪಿಕ್ಚರ್ ನಾನ ಒಂದು ಸ್ವಂತ ಬರ್ದೇನೆ.
ಸಾಂಗ್ ಹಾಡು. ಹಾ ಅಣ್ಣ ಅತಿ ಬೇಸರ ಚಲೋ ಅಲ್ಲ, ಸುಮ್ಮ ಹಾಡು.
ಓಕೆ, ಫಸ್ಟ್ ಭಕ್ತರ ಕಡೆ
ಹಾ ಹಾ.
ಗುರುವೆ ತಂದೆ ಗುರುವೆ ತಾಯಿ ಗುರುವೆ ಬಂದು ದಾತರ, ಗುರುವೆ ಬಂದು ದಯ ಸಿಂಧು ಗುರುವೆ ದೈವದಾತರ.
ಅಯ್ಯೋ ದಾತಾರ ಬೇರೆ ಸಾಂಗ್ ಹಾಡು.
ಸರ್ ಜಾನಪದ ಅಲ್ರಿ.
ಹಾ
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ಓಣಿ ಹಿಡ್ದನ ಬರುವಾಗ ಹಳ ಹೊಡಿತಿದ್ದೆ ನಿಂತ ಕಿಡಿಕ್ಯಾಗ.
ಮೋಚ ಬಾಯದ ಬಂದು ಹೊತ್ತಗಿದ್ರ ಮಗನ ಹುಡುಗಿ ನೋಡಿ ಆಡಂದ್ರ ಮುದುಕಿ ನೋಡಿ ಆಡಕತ್ತಿಯಲ್ಲ ಲೇ.
ಬ್ಯಾಡ್ರಿ ಸರ್. ಆ ಮುದುಕಿ ಹುಡುಗಿ ಟೈಪ್ ಅದ,
ಸುಮ್ ಕುಂತಾಳ ನೋಡ. ಹಾ ಬೇರೆ ಸಂಘ ಹಾಡ.
ಆ ಮುದುಕಿ ಹುಡುಗಿ ಟೈಪ್ ಸರ್. ಪಿಕ್ಚರ್ ಕೊಡಲ್ರಿ, ಒರಿಜಿನಲ್ ಸಾಂಗ್.
ಹಾ ಹಾಡ.
ಬಿದ್ದಿ ಬಿದ್ದಿ
ಏಯ್ ಸುಮ್ಮನೆ ಅಂತ ಹಾಡ್ಲೆ.
ಸರ್, ಡ್ಯಾನ್ಸ್ ಮಾಡ್ಕೊಂಡು ಆಡ್ತೀನಿ
ಹಾ ಅದ ಸಂಘ.
ಅರೆ ಅದ ಸಾಂಗ್,
ಹಾ ಬೇರೆ ಹಾಡ್ಬೇಕ್ಲೆ.
ಅದು ನನ್ನ ಇಷ್ಟವಾದ ಸಾಂಗ್.
ರವಿಚಂದ್ರ ಅಂತ.
ಹ್ಞೂ ರೀ, ರವಿಚಂದ್ರ ಸರ್.
ಹಾ ಹಾ ಅದನ್ನ ಹಾಡ.
ಅದನ್ನ ಹಾಡ್ತೀನಿ
ಬೇರೆ ಹಾಡಿಗಿಡಿ.
ಸರ್, ಅದನ್ನ ಹಾಡ್ತೀನಿ.
ಹಾ ರವಿಚಂದ್ರ ಗಣೇಶ ನನಗೆ ನೋಡ್ಬೇಕು ನೀನು.
ಹಾಂ ಸರ್, ಹಾಡ್ತೀನಿ. ಈ ನನ್ನ ಮಗ ಹಾಡಕ್ ಬಿಡವಲ್ರಿ. ನೆಕ್ಸ್ಟ್ ಹಂಗೆ ಮಾಡ್ತೀನಿ ನೋಡ ಮುದುಕಿ. ಓ ಸರ, ಹಾಡ್ರಿ
ನೋಡಿ ಹೆಂಗ್ ಮಾಡ್ತೀವಿ, ಹೊಟ್ಟಿಗೆ ಅನ್ನ ತಿಂತಿ ತಿಳ್ಕೊಬೇಕು ನೀನ.
ಸರ. ಈಗ ಅನ್ನ ತಿನ್ನೋದು ಬಿಟ್ಟೀನ್ರಿ, ಎಗ್ ರೈಸ್ ತಿಂತೀನಿ.
ಮತ್ತೆ ನೀರು ಕುಡ್ತೀಯನ?
ಅದ ಉಂಟ್ರಿ ಸರ್.
ಬಾ, ಟ್ಯಾಂಕ್ ಫುಲ್ ಆಗೈತಿ, ನಳ ಚಾಲು ಮಾಡ ಬಾ.
ಏ ಬ್ಯಾಡ ತಗೋರಿ, ಏ ಬ್ಯಾಡ ತಗೋರಿ, ಏ ನಿಮ್ ನೀರು ಉಪ್ಪದ ಬ್ಯಾಡ ತಗೋರಿ,
ಬಾಳೆ ಒಂದ್ ಗ್ಲಾಸ್ ಕುಡಿ. ಯಾವಾಗ ಟೇಸ್ಟ್ ಮಾಡಿದ್ದ ನನ್ನ ಮಗ? ಸಕ್ಕರೆ ಹಾಕಬೇಕು,
ಶುಗರ್ ಐತ್ರಿ.
ಹೊಡಿ ಹೋಗ್ಲ.
ಬಿದ್ದಿ ಬಿದ್ದಿ ಬಾದರ್ ಮಲ್ಲಿ ಲವ್ವಲ್ಲಿ ಬಿದ್ದಿ.
ಇನ್ನೇ ಮಾಡ.
ಬಿದ್ದಿ ಬಿದ್ದಿ ಬಾದರ ಮೇಲೆ ಲವಲ್ಲಿ ಬಿದ್ದಿ.
ಅಯ್ಯೋ ಚಾಂದಿ ಬಿದ್ದಿಯಪ್ಪ. ಏ ಕಿಸಮಂಗ್ರಿ ಲವಣಿ ಬಿದ್ದಿ ಹೋಕೆ ಬಾತ್ರೂಮಿಗೆ ಯಾಕೆ ಪಕ್ಕ ಬಿದ್ದಿದ್ದೆ ನಮ್ಮ ಮಗನ?
ಹಾಂ ಸರ. ಹ್ಞೂ ರೀ. ಸಾಂಗ್ ರೀ ಸರ.
ಹಾಯ್ ನೋ ಬೇರೆ ಹಾಡು.
ಯಾ ಸರ, ಡಾಕ್ಟರ್ ವಿಷ್ಣುವರ್ಧನ್ ಸಾಂಗ್ ಆಡ್ತೀನಿ.
ಹಾ
ಡಾಕ್ಟರ್ ವಿಷ್ಣುವರ್ಧನ್ ಸಾಂಗ್.
ಹಾ ಸ್ಟೈಲ್. ಪಿಕ್ಚರ್ ಯಾವ್ದದು?
ನೀ ಬರ್ದ ಕಾದಂಬರಿ.
ಹಾ ನಾ ಬರ್ದಿಲ್ಲ, ನಾ ಬರ್ದಿಲ್ಲ.
ನೀ ಬರ್ದ ಕಾದಂಬರಿ. ನೀ ಓ ನೀ ಬರ್ದ ಕಾದಂಬರಿ.
ಏ ನಾ ಬರ್ದಿಲ್ಲ ಲೇ.
ಏ ಪಿಕ್ಚರ್ ಹೆಸರ ನೀ ಬರ್ದ ಕಾದಂಬರಿ. ಓ
ಅಣ್ಣ ನಿನ್ನ ಅವನ ಅಣ್ಣ.
ಅಲ್ರಿ ಸರ. ಬಿದ್ದಿ
ಇದು ಬಿದ್ದಿ ಯಾರ್ದು?
ವಿಷ್ಣುವರ್ಧನ್ ಸರ್.
ಯಾರ್ದು ಪಿಕ್ಚರ್?
ನೀ ಬರ್ದ ಕಾದಂಬರಿ.
ನಾ ಹೇಳ್ದ ನಾ ಬರ್ದಿಲ್ಲ ಅಂತ ಹೇಳಾಕತ್ತೇನೆ. ಮಮ್ಮಿ ಬರ್ದಿಲ್ಲ ನಾ.
ಓ ಉಸುಳ ಮಗನ ಹೋಯ್ತಂದು ನೀ ಬರ್ದಿದ್ದಲ್ಲ. ಡಾಕ್ಟರ್ ವಿಷ್ಣುವರ್ಧನ್ ಸಾಂಗ್ ನೀ ಬರ್ದ ಕಾದಂಬರಿ.
ಹಂಗ
ಹಾ,
ಹಂಗ ಆಡ ಆಡ
ಯಾರು ಬರ್ದ ಕಾದಂಬರಿ?
ಏ ಮಾನೆ,
ನೀ ಬರ್ದ ಕಾದಂಬರಿ.
ಏ
ಅಲ್ಲೋ, ನಾ ಬರ್ದ ಕಾದಂಬರಿ ಅಲ್ಲ, ನೀ ಬರ್ದ ಕಾದಂಬರಿ.
ಏ ಸೌಂಡ್ ಇಂಜಿನಿಯರ್,
ಹ್ಞೂ ಆಯ್ತು,
ಯಾರು ಬರ್ದ ಕಾದಂಬರಿ?
ಒಂದು ಸ್ವಲ್ಪ sound
ನಾ ಬರ್ದ ಕಾದಂಬರಿ.
ನೀ ಬರ್ದ ಕಾದಂಬರಿ ಅಲ್ಲೋ, ನೀ ಬರ್ದ ಕಾದಂಬರಿ.
monitor sound ಕಡಿಮೆ ಮಾಡಿ.
ನೀನೇ ಹೆಂಗ್ ಬರ್ತದಲ್ಲ ಸಾಂಗ್ ಪಿಕ್ಚರ್ ಹೆಸರು?
ಆ ಪಿಕ್ಚರ್ ಹೆಸರು ವಿಷ್ಣುವರ್ಧನ್ದು, ನೀ ಬರ್ದ ಕಾದಂಬರಿ. ಹಾಡು ಹಾಡು.
ಏ ಮುಚ್ಚ ಬಾಯ್, ಬಾಯಾಗ ಅದನ್ನ ಇಟ್ಟೇನು. ಮಣಕೈ ಮಣಕೈ.
ಅಯ್ಯೋ ಸ್ಟೈಲ್ ಸ್ಟೈಲ್.
ನೀ ಮೀಟಿದ.
ವಾ ಸೂಪರ್ ಸೂಪರ್. ಅವಾ ಬಾಬಾ ಏನು ಕಂಠಪ್ಪ ನಿಂದ ಕಂಠ.
Thank you sir, thank you.
ನಿಂದ ಕಂಠನ ಹೆಂಗಿರ್ಬೇಕಾದ್ರೆ ಅದ ಕಂಠ. ಅಯ್ಯೋ ಸುತ್ತ ನಡಿ.
ನೀ ಮೀಟಿದ,
ವಾ ಸೂಪರ್ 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 ಸೂಪರ್.
ನೀ ಮೀಟಿ ನಾ ಮೀಟಿದ, ನಾ ಮೀಟಿದ, ಯುವ ಮೀಟಿದ, ಯುವ ಮೀಟಿ ಅವ ಮೀಟಿದ.
ಹಾ
ಬಾ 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 ಬಾ.
ಏನ್ ಮಾಡಕತ್ತಿ?
ಸಾಂಗ್ ಆಡಕತ್ತಿ.
ಯಾಕ ಹೊಯ್ಕೊಂಡಾಕ
ಆ ಇದು ಬೆಳ ಲಾಸ್ಟ್ ಹೊಯ್ಕೋಬೇಕ್ರಿ,
ಬೆಳ್ತನ ಮೀಟಿ
ಲಾಸ್ಟ್ ಹೊಯ್ಕೋಬೇಕ್ರಿ.
ಚಂದ ಹೋಗಿ ಕೇಳಕತ್ತಿಯಪ್ಪ. ಬೇರೆ ಸಂಗಾಡ.
ಬೇರೆ ಸಾಂಗ್ ಅಲ್ರಿ ಸರ, ಇದು ನಾ ಕಷ್ಟಪಟ್ಟು ಬರ್ದಿದ್ದ ಸಾಂಗ್.
ಹಾ ಇಷ್ಟಪಟ್ಟು ಜಲ್ದಿ ಆಡ, ಲಕ್ಷ್ಮಣ ಬೇಸರ ಆಗ್ಬಾರ್ದು.
ಓಕೆ ಸರ, ಸೌಂಡ್ ಸರಿಯತ್ನೆ ಕೊಡೋಣ್ರಿ.
ಹ್ಮ್
ಇದು ಕಷ್ಟಪಟ್ಟು ಹಗಲು ರಾತ್ರಿ ನಾಣ ಬರ್ದೇನ್ರಿ ಮಾವ.
ಹೌದಾ?
ಸೌಂಡ್ ಸೆಲೆಕ್ಟ್ ಕೊಡ ಅಂತೇಳ.
ಏಯ್ ಆಪ್ರೇಟರ್ ಯಾರ ನಿಮ್ಮ ಓದಿಲ್ಲ ಹತ್ಕಂಡಲ್ಲಿ.
ಹಾ ಹಾ ಅದ ಮಾವ, ಸೌಂಡ್ ಚಲೋತ್ನೆ ಕೊಡು
ಹಾ ಚಂದ ಕೊಡ ಅಂತ ಹೇಳ.
ಮಾವ, ಕೊಡು.
ಅಪ್ಪಿ ಅಪ್ಪಿ
ಬ್ಯಾಡ್ರಿ ಈಗ.
ಹಾ ಸತ್ಗಿತಿ.
ಇಲ್ರಿ ಸರ, ಧ್ವನಿ ಸರಳ ಮಾಡ್ಕೊಳಕತ್ತೀನಿ.
ಹಾ ಹಾಡು. ಹಲೋ ಹಲೋ ತಳ್ಳಲ್ಲಿ. ಹಾಂ, ಸ್ವಲ್ಪ ಸೌಂಡ್ ಚಲೋ ಕೊಡು. ಹಲೋ ತಳ್ಳಿ, ಜಗಳ ಆಗತ್ತ ಮತ್ತೆ ಗ್ಯಾರಂಟಿ ಆಗತ್ತೆ ನೋಡು. ಬಡ್ದಾಟ ಆದ್ರೂ ಚಿಂತಿಲ್ಲ. ಹೌದು, ಮತ್ತೆ ನಾನು ಕಡೆ ಸೊಳ ಮಗ.
ಹಾ ಸರ.
ಏನ್ ಮಾಡಕತ್ತಿ?
ಹಾ ರೀ, ಸಾಂಗ್ ಆಡಕತ್ತೀನಿ ರೀ.
ಏನ್ ಮಾಡಕತ್ತಿ? ಕೇಳವಲ್ ಸೌಂಡ್.
ಸೌಂಡ್ಲೆಸ್ ರೀ ಇದು ಸಾಂಗ್, ಸೌಂಡ್ಲೆಸ್ ರೀ ಇದು.
ಸಾಂಗ ನೀನ ಬರ್ದೇನ?
ನಾನ ಬರ್ತೀನಿ ಕಷ್ಟಪಟ್ಟು,
ಇಷ್ಟಪಟ್ಟು ನಿಮ್ಮ ಮಾವ ಟ್ಯೂನಿಂಗ್ ಮಾಡ್ಯಾನ.
ನೀವು ನೋಡಬೇಕಿತ್ರಿ.
ಏನ್ ಟ್ಯೂನಿಂಗ್ ಅಪ್ಪ ನಿಮ್ಮ ಮಾವಂದು! ಕುಷ್ಟಿಗೆ ನೋಡಿದವಲ್ಲ, ಬರೇ ಬಾಂಕು ಬಾಂಕು ನಿಂತಲ್ಲ, ಹಿಂಗ್ ಮಾಡದ ಮಾಡದ. ಏನ್ ಟ್ಯೂನಿಂಗು ನಿಮ್ಮದು! ಇಲ್ಲ ಇಲ್ಲ, ಆತ ಆತ, ಮುಗೀತಿ. ಇದು ಲೇ, ನಿಮ್ಮ ಹುಡುಗಿ ಫೋನ್ ಮಾಡಿ. ನಿಮ್ಮ ಹುಡುಗಲ್ಲ, ನಿಮ್ಮವ್ವ. ನಿಮ್ಮವ್ವ ಮಾಡ್ಯಾವ.
ನಮ್ಮ ಮನೆ.
ಹಾಂ
ಹಲೋ ಮಮ್ಮಿ. ಹಾ ಮಮ್ಮಿ, ಥೋ ನಿನಗೆ ಹೇಳಿದ್ನಲ್ಲ ಕಾರ್ಯಕ್ರಮ ಐತೆ ಅಂತೇಳಿ ತಂದಿದ್ನಲ್ಲ.
ಹಾಂ ಹಾಂ ಮಮ್ಮಿ ಮಮ್ಮಿ ಕೆಮ್ಮೆ ತೆಗದ ಮಗ.
ಹ್ಞೂ ಹ್ಞೂ ಬಂದೀನಿ ಕಾರ್ಯಕ್ರಮ. ಹ್ಞೂ ಹಾಂ ಹಾಂ ಅದ ನಾನು ನಮ್ಮ ಸರ್ ಕೊಪ್ಪಳ ಮಂಜು ಕಳಸಾಪುರ ಅಂತ ಇದ್ನಲ್ಲ, ಆ ಕಾರ್ರಾಗದನಲ್ಲ, ಹಾಂ ಹಾಂ ದಪ್ಪಗದನಲ್ಲ. ಓ ಮ್ಯಾಗಿನ ಮಾತಿಗೆ ಬೆಲೆ ನಾ ಗುರು ಅಂತ ಹೇಳ್ತೀನಿ. ಅವನವ ಆ ದಪ್ಪಗದ ನೋಡು. ಹ್ಞೂ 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 ಅವ ಅವ ಅವ. ಹ್ಞೂ ಹ್ಞೂ ಆಯ್ತು ಆಯ್ತು. ಹ್ಞೂ ಏನಾಯ್ತು? ಹಾಂ
ಸತ್ತನ?
ಅಯ್ಯೋ ತು ಹಂಗಾಗ್ಬಾರ್ದಿತ್ತು ಮಮ್ಮಿ.
ಅಯ್ಯೋ ಸ್ವ ಇಲ್ಲ, ಚೊಲೋ ಏನ ಹೇಳಿ.
ಮಮ್ಮಿ
ಸಿಡಿಸ್ಬೇಡ, ಸಿಡಿಸ್ಬೇಡ.
ಅಲ್ಲ ಮಮ್ಮಿ, ನಾನು ನಮ್ಮ ಸರ್ ಬರ್ಬೇಕಾದ್ರ ಮಮ್ಮಿ.
ಅವ ಸತ್ತನ?
ಇಲ್ಲ ಮಮ್ಮಿ, ಇಬ್ರು ಒಟ್ಟಿಗೆ ಬೈಕ್ನಾಗ ಬಂದಿವಿ ನಾವು. ಹಾಂ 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 ಆಯ್ತು ಆಯ್ತು.
ಎಷ್ಟು ಚಂದ ಹೇಳ್ತಾನ ನೋಡ ಮಗ.
ಏನು ಮಮ್ಮಿ? ಹ್ಞೂ ಹೌದಾ ಸರ? ಏ ನಂದೊಂದು ಖುಷಿ ಸುದ್ದಿ ಸರ, ಒಂದು ಖುಷಿ ಸುದ್ದಿ ರೀ, ಖುಷಿ ಸುದ್ದಿ ರೀ. ಓಹೋ ಖುಷಿ ಸುದ್ದಿ ಐತ್ರಿ. ಏ ಖುಷಿ, ಓ ಸರ ಖುಷಿ ಸುದ್ದಿ ಐತ್ರಿ ಸರ, ಸಂತೋಷ ವಿಷಯ ರೀ ಸರ, ಖುಷಿ ಸುದ್ದಿ ರೀ.
ಹಾ, ಏನೇನು? ಏನೇನು?
ಪಟ್ಟ ಕೇಳ್ಬೇಕು ನೀವು, ಬರ್ರಿ.
ಏನಂತ ನೋಡ. ಹೋಗ್ ಹೋಗು ಹೋಗ್ಲಿ, ಏನಂತ?
ಸರ್ ಸರ, ನಮ್ಮ ಮನ್ಯಾಗ ಕೋಳಿ ತತ್ತಿಟ್ಟೈತಂತ್ರಿ.
ಅದನ್ನೆಷ್ಟು ಬೀಡಪ್ಪ ಮಗನ ಕೋಳ ತತ್ತಿಟ್ಟಿದ್ದು ನಿಮ್ಮ ಫೋನ್ ಹಚ್ಚಿ ಹೇಳ್ತಾಳ.
ಹ್ಞೂ ರೀ
ಬಾ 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 ಬಾ. ಇಲ್ಲ ಸರ್, ನೀವರೀ ಸರ ಮನೆಯವ್ರೇ ರೀ ನಿಮ್ದ ಏನ್ರಿ ಸರ? ಎಷ್ಟು ಭಾಷೆ ಬರ್ತಾವಲ್ಲ ನಿನಗೆ?
ಸರ.
ನಿಮ್ಮ ಮನೇಲಿಂದ ಫೋನ್ ಬಂದ್ರ ಎತ್ತಕ್ಕೋಬೇಡ.
ಆಯ್ತು ಆಯ್ತು,
ನಾವು ಅಡ್ಸ್ಕೋಬೇಕು ಯಾಕ, ಅನ್ಸ್ಕೋಬೇಕು ಯಾಕಪ್ಪ?
Okay okay. ಹ್ಞೂ,
ಎಷ್ಟು ಭಾಷೆ ಬರ್ತಾವ ಹೇಳು.
ನನ್ಗೆ ಕನ್ನಡ, ಇಂಗ್ಲೀಷ್
ಹಾಂ, 50 ರೂಪಾಯಿ ಖರ್ಚು.
100 ರೂಪಾಯಿ ಖರ್ಚು. ಕನ್ನಡ, ಇಂಗ್ಲೀಷ್, ಅದ ಇಂಗ್ಲೀಷ್, ತೆಲುಗು, ಉರ್ದು, ಹಿಂದಿ ಬರ್ತೀರಿ ಸರ್ ನಂಗೆ.
ಹಾಂ, I English. ಹಾಂ ಹಾಂ, ಹಿಂದಿ ಬರ್ತಾ?
ಹಿಂದಾಗ ಏನ್ ಬೇಕಾರ ಪೂಚಲಿ,
ಹಿಂದಾಗ
ಏನ್ ಬೇಕಾರ ಪೂಚಲಿ.
ನಾ ಪುಸ್ತಕ.
ಹಾ ಸರ್, ನಾ ಗೀಸ್ತೀನಿ
ಏ ಸುಮ್ಮಿರ, ನಿನಗೇನಂದಿಲ್ಲ ಸುಮ್ರ. ಹಿಂದ್ಯಾಗ ಹತ್ತ ಹೋಗು. ಹಿಂದ್ಯಾಗ ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಏನಂತಾರ ನೋಡ. ನಿನ್ ರಾತ್ರಿ ಕಲ್ಸಿನ ಅವಾಗ ನಾನು ಕೆಲಸ ಬಿಟ್ಟಿನಿ.
ಸರ. ನೀವೇನ್ ಕೇಳ್ರಿ?
ನಾ ಕೆಲಸ ಬಿಟ್ಟಿನಿ ಅಂತ ಹೇಳಿಲ್ಲ.
ಏ ಓ ಸರ, ಎಲ್ಲಿ ಹೋಗಿರಿ ನೀವು?
ಇದಲ್ಲ ಲಾಕ್ಡೌನ್ ನೆನಪಾಗಿತ್ತ ನನಗೆ, ಲಾಕ್ಡೌನ್ ನೆನಪಾಗಿತ್ತು.
ಎಲ್ಲಿಗೆ ಹೋಗಿದ್ರಿ?
ಇದು ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಹಿಂದಾಗ ಏನಂತಾರ?
ಇದರ ಅವು
ವಾವ್, ಸೂಪರ್, ಜೋರಾಗಿ ಚಪ್ಪಾಳೆ ಬರಲಿ. ನಿನಗೇನಂದಿಲ್ಲ, ಸುಮ್ ಕುಂದಿರ್ತೇನೆ. ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಇದರ ಅವತ್ತರಿಗೆ, ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ ಹಾ ನೋಡು
ಬರ್ರಿ ಇಲ್ಲಿ. ಅದರ ಅವು
ಲೇ, ಹೊಟ್ಟಿಗೆ ಹಣ ತಿಂತಿಲ್ಲ.
ಇಲ್ರಿ, ಯಾಕ್ರಿ?
ಫಸ್ಟ್ ಕರೆಕ್ಟ್ ಹೇಳಿದಿ.
ಹಾ ರೀ,
ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಇದರ ಅವತರಿಗೆ, ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ ನೀ ದೊಡ್ಡ ಅಪ್ಪ.
ಅದರ ಅವು ನೀ ದೊಡ್ಡ ಮಣ್ಮುಖ ಅವು
ಎಲ್ಲ ಅಜ್ಜನಿಗೆ ಮಸಿಡವಣ
ಎಲ್ಲ ಹೂತಿ ಕಡ್ದವಣ. ಏ ತುಪ್ಪ ಆತ್ರಿ ಸರ, ತುಪ್ಪ ಆತ.
ತಪ್ಪದಾಗ ಮುಣಿಸ್ನಿನ್ನ ಇಲ್ಲೋಡ ನಿನ್ನ ಮೂಗನ್ಯಾಗ ನಾನು ಮೈಕ್ ಮೈಕ್
ಏಯ್ ಸರ, ನಾ ದೊಡ್ಡ ಮನಸ್ಸು ಮಾಡಿ ಒಂದ್ ಮದುವೆ ಮಾಡ್ಕೋಬೇಕಂತ ಮಾಡೀನಿ.
ಬ್ಯಾಡ್ಲಿ ನೋಡು, ಮದುವೆ ಮಾಡ್ಕೊಳ್ಳಲ್ಲ ಅಂದ್ರೆ ಏನೋ ಒಂದು ಕಳ್ಕೊಂಡಂಗ.
ಏ ಯಾಕ್ರಿ? ಹಾ ರೀ,
ಮದ್ವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಏನೋ ಒಂದು ಕಳ್ಕೊಂಡಂಗ, ಮದ್ವೆ ಮಾಡ್ಕೊಂಡ್ರೆಲ್ಲ ಕಳ್ಕೊಂಡಂಗ.
ಹೇ ಗೊತ್ತು ಬಿಡ್ರಿ ಸರ,
ನೆಗಡಿಗೆ ತಳ ಹೇಳು.
ಗೊತ್ತು ಬಿಡ್ರಿ ಸರ.
ಹಾ,
ಹುಡುಗಿಯರು ಮದುವೆಕ್ಕಿಂತ ಮುಂಚೆ ಸಂತೂರ್ ಮಮ್ಮಿ,
ಮದುವೆಕಿನ ಮುಂಚೆ,
ಸಂತೂರ್ ಮಮ್ಮಿ, ಧಾರವಾಡ ಎಮ್ಮಿ.
ಮದುವೆ ಆದ್ಮೇಲೆ ಲಕ್ಷ್ಮಣ್ ಸರ ದೊಡ್ಡ ಕಾಣಿಸ್ಬಿಟ್ಟು ನನ್ನ ಮಗ ಮದುವೆ ಆಗ್ಬೇಕಂತಂದ. ಲೇ ನೀನು ಅಲ್ಲ, ನೀನು ಮೂಗ ಇಟ್ಟೈತಿ ಮಗನ.
ಹಾ ರೀ,
ಆ ಇನ್ನು
ಏನ್ರಿ ಇದು?
ಅಲ್ಲಲ್ಲಿ ಇನ್ನು ಮೂಗ ಇಟ್ಟೈತಿ ಇನ್ನು.
ಹಾಂ ರೀ. ಏ ಏನ್ರಿ ಇದು? ಏ ಏನ್ರಿ ಇದು? ಏನ್ರಿ ಇದು? ಏ ಏ ನಮಸ್ಕಾರ ರೀ ಸರ.
ಯಾಕಲೆ ಕಾಲಿಲ್ಲ ನಮಸ್ಕಾರ ಮಾಡಿದ ಕೈಲೇನಾಗೈತಿ?
ಸರ ಕೈಲೇ ಮೈಕ್ ಹಿಡ್ದೇನ್ರಿ, ಅದು ಹಸ್ರು ಹಿಡ್ದೇನ್ರಿ.
ಬಲಗೈ ಏನಮ್ಮ ಮಾಡು.
ನಮಸ್ಕಾರ ರೀ ಸರ.
ನೀನು ಕಾಲಿಲ್ಲ ನಮಸ್ಕಾರ ಮಾಡಿದ್ ಬೇಜಾರಾಗಿಲ್ಲ, ಒಳಗ್ ಚಡ್ಡಿನ ಹಾಕಿಲ್ಲ ಮಗನ.
ಹಾಂ ರೀ ಸರ ಬರ್ರಿ, ನನ್ನ ಚೀಟಿ ನೀವು ಹಾಕೊಂಡಿಲ್ಲನ್ರಿ ಇವತ್ತು?
ಏನು ಹೌದಲ್ಲ, ಯಾರ ಬಂದು ಹೇಳಬಾಟ್ಲಿ, ನನ್ನ ಮರದ ಹೋಗತ್ತಿ ಸುಮ್ಮನೆ. ಓಕೆ, ಜೋರಾಗಿ ಚಪ್ಪಾಳೆ ಬರಲಿ. ನಾವೇನೇ ಮಾತಾಡಿ ತಮಾಷೆಗೆ ಅಂತ ಹೇಳ್ತಾ.
ಸರ ಇಷ್ಟೊತ್ತನ ನೀವು ಒಂದೆರಡು ಪ್ರಶ್ನೆ ಕೇಳಿದ್ರಿ, ಈಗ ನಾನೊಂದೆರಡು ಪ್ರಶ್ನೆ ಕೇಳ್ತೇನೆ.
ಹಾ ನೀ ನನ್ನ ಕೇಳು,
ಹಾ ನಿಮಗ ಕೇಳ್ರ ಸರ, ನಾ ಹೇಳ್ದಂಗೆ ನೀವು ಮಾಡಿದ್ರ 1 ಲಕ್ಷ ರೂಪಾಯಿ ಕೊಡ್ತೀನಿ ರೀ.
ಇದು ಕೇಳು, ನಡೀತಿ ಕೇಳು, ಹೇಳ.
ಮಾಡ್ತೀರಾ? ಆ ಮಾಡ್ತೀರಾ? ಇಲ್ಲಿ ಮುಂದೆ ಬರ್ರಿ, ಕಾಲಾಗಲ್ ಮಾಡ್ರಿ.
ಐ
ಏ ಮಾಡ್ರಿ.
ಬಾಯಲ್ಲಿ ತಡೆ, ಅಲ್ಲಲ್ಲ ಕಿವಿ ಇಲ್ಲಿ ತಡೆ, ಬಾಯಲ್ಲಿ. ನಿನಗೆ ಯಾವಾಗಾರ ಇಲ್ಲ ಅಂದಿನ?
ಅಲ್ಲ ದಿನ ಇಬ್ಬರದ್ದು ಐತಲ್ಲ, ಅಲ್ಲ ಇಬ್ಬರದ್ದು ಐತಲ್ಲ, ನನಗಿಲ್ಲೇ ಬೇಕು, ಗೊತ್ತಾಗಬೇಕು 4 ಮಂದಿಗೆ.
ಇಲ್ಲ ಅಂದಿನ? ಮತ್ತೆ ಇಲ್ಲೇನು ಸ್ಟೇಜ್ ಮೇಲೆ? ಹಾ ಆಯ್ತು ಆಯ್ತು ನೋಡು, ಆಯ್ತು ಸಾಕು.
ಇಲ್ಲ ಸ್ವಲ್ಪ ಆಗ ಮೊನ್ನೆ ಎಷ್ಟು ಅಗಲ್ ಮಾಡಿದೆ ಅಷ್ಟೇ ಅಗಲ್ ಮಾಡು. ಕಾಲು ಕಾಲು ಇನ್ನ ಸ್ವಲ್ಪ.
ಇವನೇ ಬಾಯಲ್ಲಿ ಇವತ್ತ ಫಸ್ಟ್ ಹೇಳಕತ್ತೀನಿ, ಇವತ್ತ ಫಸ್ಟ್ ಅಂಡ್ ಲಾಸ್ಟು.
ಹಾ ಹಾ
ಏನ ಸೀರಿಯಸ್ ಆಗಿ ಮಾತೇ ಹೇಳಕತ್ತೀನಿ,
ಹಾ ಹೇಳಲ್ಲ.
ಲಾಸ್ಟ್ ನೋಡು.
ಆಯ್ತು ಇನ್ನ ಸ್ವಲ್ಪ.
ಹಾ
ಈಗ ನಾನು ಬಿಡು ಕಾಶಿ ಬರ್ರಿ.
ದೊಡ್ಡ ಹೇಳ್ಬಿಟ್ಟು ಮಗವ. ಏನ್ ಒಣಗೋ ಮಕ್ಕಿಂಟಿ ನಮಗನದ.
ಇಲ್ರಿ.
ಹೌದಲ್ಲೇ ಕೈ ಪಂಪು. ಹಾ ಲೇ ಕೈ ಪಂಪ ಹೋಗಲೇ.
ನೀ ಯಾವಾಗ ನೋಡಿ, ನೀ ಯಾವ
ನಾನ ಅವನಲ್ಲ, ನಾನ ಅವನ.
ಇಬ್ರು ಒಂದ ರೂಮ್ನಾಗ ಇರ್ತಾರ ಅವ್ರ.
ಹಾ ಮತ್ತೆ ಮೈಲಾರಿ ನಾನು ನೀನ
ಏ ನನ್ನ ಅದ್ರಾಗ ಹಾಕೋಬೇಡಪ್ಪ, I am family person.
ಯಾರು? ಏಯ್ ಸುಮಾರ
ತೋರಿಸ್ಲೇನ ವಿಡಿಯೋ?
ಹಲೋ ಅಯ್ಯ ಬೇಡ. ಓಕೆ ಹೌದು, ನಾನು ಅದ್ರ ಅಂತ ಹೇಳ್ತಾ ಜೋರಾಗಿ ಚಪ್ಪಾಳೆ ಬರಲಿ.